Guys, video ಯಾರು ಹೊಸಬರಾಗಿ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಬಿಗ್ ಬಾಸಿಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೇನೆ, ನೋಡಿ ಎಂಜಾಯ್ ಮಾಡಿ. ಇವಾಗ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ಅದರಲ್ಲಿ ವಿನಯ್ ಅವರು ಹಾಗೂ ತುಕಾಲಿ ಸಂತೋಷ್ ಅವರ ವಾಲ್ ಆಫ್ ಫ್ರೇಮ್ ಇದರಲ್ಲಿ ಹಾಕಿದ್ದಾರೆ. ಸೊ ಅದರಲ್ಲಿ ತುಂಬ ಫೋಟೋಸ್ ಇದೆ, ತುಂಬ ಮೆಮೊರಿ ಅವರಿಗೆ ನೋಡುವಂಥ ಫೋಟೋಸನ್ನು ಹಾಕಿದ್ದಾರೆ. ಸೊ ಮನೆಯಲ್ಲಿ ತುಂಬ ಖುಷಿಯಾಗಿದ್ದಾರೆ ಇತ್ತೀಚಿನ ದಿನಗಳಲ್ಲಿ, ಅಂದರೆ ಕೊನೆಯ ಹಂತ ಅಲ್ವಾ. ಸೊ ಹಾಗಾಗಿ ಎಲ್ಲರದು ಒಳ್ಳೆ ಒಳ್ಳೆ ಫೋಟೋಸ್, ಇಡೀ ಜರ್ನಿದು ಪಿಕ್ಕನ್ನು ಒಂದು ತೆಗೆದು ವಾಲ್ ಆಫ್ ಮೂಮೆಂಟ್ ಕ್ರಿಯೇಟ್ ಮಾಡಿದ್ದಾರೆ. ಸೊ ಎಲ್ಲರೂ ಎಮೋಷನಲ್ ಆಗ್ತಾರೆ, ತುಂಬ ಖುಷಿಯಿಂದ ಇದ್ದಾರೆ. ಹಾಗೆ ಸಂಗೀತ ಅವರು ವಿನಯ್ ಅವ್ರಿಗೆ ಹೇಳ್ತಾರೆ, ನೀವಿಲ್ಲದೆ ನಾನಿಲ್ಲ, ನಾನಿಲ್ಲದೆ ನೀವಿಲ್ಲ ಈ ಜರ್ನಿಯಲ್ಲಿ, ಹೋಲ್ ಜರ್ನಿ ತಗೊಂಡ್ರೆ ಅಂತ ಹೇಳ್ತಾರೆ. ಹಾಗೆ ಕಾರ್ತಿಕ್ ಅವರು ಕೂಡ ತಮ್ಮ ಮನದಾಳದ ಮಾತನ್ನ ಹೇಳ್ತಾರೆ, ಇಲ್ಲ ನೀವು ನನಗೆ, ನೀನು ನನ್ನ ಜೊತೆ ಇಲ್ದಿದ್ರೆ, ಅಂದ್ರೆ ನೀನು ಬಿಗ್ ಫೈಟ್ ಇಲ್ಲ ಅಂದ್ರೆ ನಿಮ್ಮ ಜೊತೆಗೆ ಈ ಜರ್ನಿನೇ ಕಂಪ್ಲೀಟ್ ಆಗ್ತಾ ಇರಲಿಲ್ಲ, ಅದು ಮತ್ತೆ ಫೈಟ್ ಅಂತಾನೆ ಅನಿಸ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಸೊ ಅವರು ಇಬ್ರು ಫ್ರೆಂಡ್ಶಿಪ್ ನೋಡೋಕೆ ಚಂದ. ಮತ್ತೊಂದು ಫೋಟೋನೂ ಇದೆ, ಅದರಲ್ಲಿ ಅದು ಗಂಧರ್ವ ಟಾಸ್ಕ್ ನಡಿಬೇಕಾದ್ರೆ ಆ ಹಿಟ್ಟಿಂದ ತಗೊಂಡು ಹೊಡೆದಿದ್ರಲ್ವಾ ವಿನಯ್ ಅವರು, ಆ ಇದು ಫೋಟೋನು ಹಾಕಿದ್ದಾರೆ. ಅದೆಲ್ಲ ನೋಡಿದ್ರೆ ನನಗೆ ಒಂದ್ಸಲ ನೆನಪು ಬಂತು, ಆ ಇದರಲ್ಲಿ ಎಪಿಸೋಡಲ್ಲಿ ಏನೇನಾಗಿತ್ತು, ಯಾವ ರೀತಿ ಅವರು ಆಟ ಆಡಿದ್ರು, ಅಗ್ರೆಸಿವ್ ಆಗಿ ಚಪ್ಪಲಿ ನೆಲಕ್ಕೆ ಹೊಡೆದಿದ್ದು, ಅದು ರಿಟರ್ನ್ ಹೋಗಿ ಮತ್ತೆ ಅವರಿಗೆ ತಾಗಿದ್ದು. ಮತ್ತೆ ವಿನಯ್ ಅವರು ಹೇಳ್ತಾರೆ, ನೀವೆಲ್ಲ ಇಲ್ಲದೆ ಇದ್ರೆ ಈ ಜರ್ನಿ ಕಂಪ್ಲೀಟ್ ಆಗ್ತಿರ್ಲಿಲ್ಲ, ಮತ್ತೆ ಈ ವಾಲ್ ಆಫ್ ಫ್ರೇಮ್ ಏನಿದೆ ಮೆಮೊರೀಸ್ ಅದು ಬರ್ತಾನೂ ಇರ್ಲಿಲ್ಲ, ಕ್ರಿಯೇಟ್ ಆಗ್ತಾನೂ ಇರ್ಲಿಲ್ಲ, thanks ಅಂತ ಹೇಳ್ತಾರೆ ಎಲ್ಲರಿಗೂ. ಹಾಗೆ ಇತ್ತೀಚೆಗೆ ವಿನಯ್ ಅವರು ತುಂಬಾ ಅಂದ್ರೆ ಕಾಮ್ ಅಂಡ್ ಕಂಪೋಸ್ ಆಗಿ ಒಳ್ಳೆ ರೀತಿಲಿ ಆಟ ಆಡ್ತಾ ಇದ್ದಾರೆ. ಮತ್ತೆ ಅವ್ರ ವ್ಯಕ್ತಿತ್ವನೂ ಇರ್ಬೋದು, ಕೆಲವೊಂದ್ಸಲ ಅಗ್ರೆಸಿವ್ ಎಲ್ಲ ಆಟ ಆಡಿ ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅವರು. ಅಂದ್ರೆ ಅಗ್ರೆಸಿವ್ ಆಗಿ ಆಟ ಆಡಿದ್ದಾರೆ, ಪ್ರೀತಿ ತೋರಿಸಿದ್ದಾರೆ. ಕೆಲವೊಬ್ರಿಗೆ ಅನ್ಸ್ಬೋದು, ಏನಪ್ಪ ಈ ವ್ಯಕ್ತಿ ಈ ತರ ಇದ್ದಾನೆ ಅಂತ ಹೇಳ್ಕೊಂಡು. ಅವರ ಕಷ್ಟಗಳನ್ನು ಅವರ ಸ್ಟೋರಿ ಕೇಳಿದ್ರೆ ಸ್ವಲ್ಪ ಆ ರೀತಿ ಇರೋದು ಸಹಜ ಅನ್ಸುತ್ತೆ. ಯಾಕಂದ್ರೆ ಅವರು ಸ್ಟ್ರಗಲ್ ಮಾಡ್ಕೊಂಡ್ ಬಂದಂತ ಡೇಸ್ಗಳು ಆಗ್ಲಿ ಎಲ್ಲ ನೋಡಿದ್ರೆ. ಕಾರ್ತಿಕ್ ಅವ್ರದ್ದು ಸೇಮ್ ಹಾಗೆಯ, ಅವರು ಮುಂಚೆಯಿಂದ ಸ್ವಲ್ಪ ಕಷ್ಟಪಟ್ಕೊಂಡು ಇಲ್ಲಿ ತನಕ ಬಂದಿದ್ದಾರಂತೆ, ನೋಡಿದ್ರೆ ನಮಗೂ ಅನ್ಸುತ್ತೆ ಹಾಗೆ. ಮತ್ತೇನಂದ್ರೆ ಇವ್ರ ಫ್ರೆಂಡ್ಶಿಪ್ ನೋಡ್ಲಿಕ್ಕೆ ಒಂದ್ ನಮ್ಗೆ ಖುಷಿ, ಯಾಕಂದ್ರೆ ಇಬ್ರು ಕೂಡ ಒಳ್ಳೆ 10 ವರ್ಷದ ಫ್ರೆಂಡ್ಶಿಪ್ ಅಂತೆ ಇಬ್ರದ್ದು ಕೂಡ. ಸೊ ಹಾಗಾಗಿ ನಂಗಂತೂ ತುಂಬಾ ಖುಷಿ ಇದೆ. ಅವರು ಇದ್ರ ಬಿಗ್ ಬಾಸ್ ಮುಗಿದು ನೆಕ್ಸ್ಟ್ ಹೊರಗಡೆ ಹೋದ್ರು ಕೂಡ ಅವರಿಬ್ರು ಫ್ರೆಂಡ್ಶಿಪ್ ಹೀಗೆ ಇರ್ಲಿ ಅಂತ ಹೇಳಿ ಅನ್ಕೊಳ್ತೇನೆ ನಾನು. ಸೊ ಗೈಸ್, ನಿಮ್ಗೇನು ಅನಿಸ್ತದೆ ಅದನ್ನು ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Love you all.